ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮಸ್ಕಾರ.
ನಮಸ್ತೆ.
ಸರ್. ಈ ಚುನಾವಣೆ ರಿಸಲ್ಟ್ ಬಂದ ಮೇಲೆ ಸರ್, ಈ ರಿಸಲ್ಟ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ಜನಾದೇಶ, ಮತದಾರರು ಕೊಟ್ಟಂತ ತೀರ್ಪನ್ನ ಗೌರವಿಸಲೇಬೇಕು. ಯಾಕೆಂದ್ರೆ ಮತದಾರರು ಯಾವ ರೀತಿ ಜನಾದೇಶ ಕೊಡ್ತಾರೆ ಅದರಂತೆ ರಾಜಕಾರಣಿಗಳು ನಡಿಬೇಕಾಗ್ತದೆ. ಸೊ ಅದನ್ನು ಸ್ವಾಗತಿಸ್ತೀನಿ. ನನಗೆ ಸುಮಾರು 5,65,000 ಜನ ಮತದಾರರು ನನಗೆ ಮತವನ್ನು ಕೊಟ್ಟಿದ್ದಾರೆ. ಈ ಚುನಾವಣೆಯಲ್ಲಿ ನನಗೆ ಒಂದು ಬೆಂಬಲವನ್ನು ಇಟ್ಟು ಗೆಲ್ಲಿಸಬೇಕು ಅನ್ನೋ ಕಾರಣದಿಂದ ಮತ ನೀಡಿದ್ದಾರೆ, ಪ್ರೀತಿಪೂರ್ವಕವಾಗಿ ಕೊಟ್ಟಿದ್ದಾರೆ. JDS ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ನನಗೆ ಪಕ್ಷದ ಟಿಕೆಟನ್ನು ನೀಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಗೌರವಾನ್ವಿತ ವರಿಷ್ಠರಿಗೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ ನನ್ನ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ಸದಾ ಜನರ ಜೊತೆ ಬೆಳೆದಂಥವನು. 30 ವರ್ಷಗಳ ರಾಜಕೀಯ ಜೀವನದಲ್ಲಿ ಜನರ ಜೊತೆನೇ ಬೆಳೆದಿದ್ದೀನಿ. ಕೇವಲ 3 ವರ್ಷಗಳು ಮಾತ್ರ ಅಧಿಕಾರ ಅನುಭವಿಸಿದ್ರು 27 ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಜನಸಮುದಾಯದ ಕೆಲಸ ಮಾಡಿಕೊಂಡು, ಬಡವರ ಪರ ಕೆಲಸ ಮಾಡಿಕೊಂಡು, ಕಷ್ಟ ಸುಖದಲ್ಲಿರೋರಿಗೆ ನನ್ನ ಕೈಲಾದಂಥ ಸೇವೆ ಮಾಡ್ಕೊಂಡು ಬದುಕಿದ್ದೀನಿ. ಹಾಗಾಗಿ ಅಧಿಕಾರ ಇಲ್ಲದೇ ಇರತಕ್ಕಂಥ ಸುಮಾರು 27 ವರ್ಷಗಳ ಕಾಲ ರಾಜಕೀಯವನ್ನು ಹೊರತುಪಡಿಸಿ ನಾನು ಸಮಾಜ ಸೇವೆ ಮಾಡಿರ್ತಕ್ಕಂಥವನಿಗೆ ಇದೇನು ಸೋಲು ಗೆಲುವಿನ ಲೆಕ್ಕಾಚಾರ ಅಲ್ಲ. ಸೋಲು ಗೆಲುವು ಸದಾಕಾಲ ರಾಜಕಾರಣದಲ್ಲಿ ಇದ್ದೇ ಇರುತ್ತೆ. ಸೋಲಿಸ್ತಾರೆ ಅಥವಾ ಗೆಲ್ಲಿಸ್ತಾರೆ ಅನ್ನೋದಂಥ ಪ್ರಶ್ನೆ ಅಲ್ವೇ ಅಲ್ಲ. ಅದು ನಮ್ಮ ರಾಜಕಾರಣದಲ್ಲಿ ಇವತ್ತಾಗಿರ್ತಕ್ಕಂಥ ಒಂದು ಸೋಲು, ಅದು ನಮಗೆ ಅನೇಕ ಪಾಠಗಳನ್ನು ಪದೇ ಪದೇ ಕಲಿಸ್ತಾ ಇದೆ. ಈಗಲೂ ಅದನ್ನು ಅನೇಕ ಪಾಠಗಳನ್ನ ಕಲಿತಾ ಇದ್ದೀನಿ. ಚುನಾವಣೆಯಲ್ಲಿ ಸಹಾಯ ಮಾಡಿದಂಥವ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥವ್ರು ಎಲ್ಲರೂ ಕೂಡ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ನಾನು ಮುಂದಿನ ದಿವಸದಲ್ಲಿ ಕೂಡ ಜನರ ಜೊತೆಲಿ ಇದ್ದು ಕೆಲಸ ಮಾಡೋದಕ್ಕೆ ಸದಾ ಸಿದ್ಧ ಇದ್ದೀನಿ, ಇರ್ತೀನಿ. ನಾವೇನು ಕ್ಷೇತ್ರ ಬಿಟ್ಟು ಹೋಗೋರಲ್ಲ, ರಾಜಕಾರಣದಲ್ಲಿ ಇಲ್ಲ ಅಂತ ಅಥವಾ ಇನ್ನೇನು ಅಧಿಕಾರ ಇಲ್ಲ ಅಂತ ಹೋಗಿ ಮನೆಯಲ್ಲಿ ಮಲ್ಕೊಳ್ಳೋದು ಇಲ್ಲ. ನಾವು ನಿರಂತರವಾಗಿ ಜನಸಮುದಾಯದ ಜೊತೆಯಲ್ಲೇ ಗುರುತಿಸ್ಕೊಂಡು ಜನಸಮುದಾಯದ ಜೊತೆ ಬೆಳೀತಾ ಇರ್ತಕ್ಕಂಥವನು ಸದಾಕಾಲ ಅದನ್ನು ಮಾಡ್ತೀನಿ. ಅಧಿಕಾರನೇ ಬೇಕಾಗಿಲ್ಲ ಕೆಲಸ ಮಾಡೋದಕ್ಕೆ. ಅಧಿಕಾರ ಒಂದು ಹಂತಕ್ಕೆ ಬೇರೆ ಕಾರಣಗಳಿಗೆ ಬೇಕು, ಅಭಿವೃದ್ಧಿ ಕೆಲಸಗಳು ಬೇಕು. ನಮಗೆ ಚಿಂತನೆ ಇತ್ತು ಇಡೀ ಲೋಕಸಭಾ ಕ್ಷೇತ್ರವನ್ನ ಒಂದು ವಿಶೇಷವಾದಂತಹ ಕ್ಷೇತ್ರವನ್ನಾಗಿ ಮಾಡೋಂಥ ನಿಟ್ಟಿನಲ್ಲಿ ಒಂದಷ್ಟು ಕಾಳಜಿ ಇತ್ತು. ಯಾಕೆಂದ್ರೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತಕ್ಕಂಥ ಎಲ್ಲ ವಿಶ್ವಾಸಗಳು ಇದ್ದಿದ್ರಿಂದ ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಕೆಲಸ ಮಾಡೋದು ಸುಲಭ ಆಗ್ತದೆ. ಹೆಚ್ಚಿನ ಅನುದಾನವನ್ನು ತರಲಿಕ್ಕೆ, ಅವಕಾಶವನ್ನು ಮಾಡಲಿಕ್ಕೆ, ಮತ್ತೆ ಬೇರೆ ಬೇರೆ ಯೋಜನೆಗಳನ್ನ ತಂದು ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ನನಗೆ ಅಲ್ಲಿ ಅನೇಕ ಆಲೋಚನೆಗಳಿತ್ತು. ಅದು ಆಗಲಿಲ್ಲ ಅಂತ ಅನ್ನೋಂಥ ಬೇಸರ ನಾನು ವ್ಯಕ್ತಪಡಿಸೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದ್ರೆ ಅದೊಂದು ಕಾರಣಕ್ಕೆ ನಾವು ರಾಜಕೀಯವಾಗಿ ಅಧಿಕಾರ ಬೇಕು ಅನ್ನೋದು, ಇನ್ನು ಜನಸಮುದಾಯದ ಕೆಲಸ ಮಾಡೋದಕ್ಕೆ ಅಧಿಕಾರ ಬೇಕು ಅಂತೇನಿಲ್ಲ. ಹಾಗಾಗಿ ನಾನು ಈ ಸೋಲನ್ನ ನಾನು ಸಂಪೂರ್ಣವಾಗಿ ನನ್ನ ಎಲ್ಲ ಬೆಂಬಲಿಗರಿಗೆ, ಎಲ್ಲ ಸ್ನೇಹಿತರುಗಳಿಗೆ ನಾನು ಎಲ್ರಿಗೂ ಒಂದು ಕಿವಿ ಮಾತು ಹೇಳ್ತೀನಿ. ನಾವೆಲ್ಲ ಜೊತೆಗೆ ಇದ್ಕೊಂಡು ಕೆಲಸ ಮಾಡೋಣ, ಪಕ್ಷ ಕಟ್ಟೋಣ. ಅದರಲ್ಲಿ ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕೇವಲ ಕೊಳ್ಳೇಗಾಲ ಕ್ಷೇತ್ರದಲ್ಲೆಲ್ಲ, ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಪಕ್ಷ ಸಂಘಟನೆ ಮಾಡಬೇಕು. ಎಲ್ಲೆಲ್ಲಿ ನ್ಯೂನತೆಗಳಾಗಿದೆ, ಎಲ್ಲೆಲ್ಲಿ ತೊಂದರೆಗಳಾಗಿದೆ ಅದನ್ನೆಲ್ಲ ಸರಿಪಡಿಸಬೇಕು. ಮುಂದಿನ ದಿವಸದಲ್ಲಿ NDAನೇ ಮುಂದುವರಿಯುವಂಥ ಅವಕಾಶಗಳು ಸಿಗಲಿ, ಅದೇ ತರ ಮುಂದುವರಿಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀನಿ. ಎರಡೂ ಪಕ್ಷಗಳ ನಡುವೆ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ, ಮುಂಬರ್ತಕ್ಕಂಥ ವಿಧಾನಸಭೆ, ಲೋಕಸಭಾ ಚುನಾವಣೆಗಳು ಬರೋಷ್ಟೊತ್ತಿಗೆ ಈ ಎಲ್ಲ ಪಕ್ಷದ ಸಂಘಟನೆಗಳನ್ನ ನಾವು ಮಾಡ್ತಾ ಮುಂದಿನ ದಿವಸದಲ್ಲಿ ಪಕ್ಷವನ್ನು ಸದೃಢಗೊಳಿಸೋದಕ್ಕೆ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸ್ತೀನಿ.
ಸರ್, ಎಲ್ಲಕ್ಕಿಂತ ಪ್ರಮುಖವಾಗಿ ಸರ್, ನಿಮಗೆ ಎಲ್ಲಿ ನಿರೀಕ್ಷೆ ಇತ್ತು ಸರ್, ಎಲ್ಲಿ ನಿರಾಸೆ ಆಯಿತು ಸರ್, ಯಾವುದ್ರ ಬಗ್ಗೆ ನಿಮಗೆ ಬೇಸರ ಆಗಿರ್ಬೋದು ಸರ್? ಈ ಚುನಾವಣೆ ಪ್ರಾರಂಭದಿಂದ ನೀವು ವಿಧಾನಸಭೆಗೆ ಮಾತ್ರ ಸೀಮಿತವಾಗಿದ್ದ ಇರಬೇಕು ಅಂತ ಇದ್ದವರು, ನಿಮಗೆ ದಿಢೀರ್ ಅಂತ ಲೋಕಸಭೆಗೆ ಹೋದ್ರಿ. ಅದು ಪಕ್ಷದ ವರಿಷ್ಠರು ಅಥವಾ ನಿಮ್ಮ ಉದ್ದೇಶ ಆಸೆ ಇತ್ತು ಒಂದ್ಸಲ ಹೋಗ್ಬೇಕು ಅನ್ನೋದು ಹೋದ್ರಿ. ನಿಮಗೆ ಎಲ್ಲಿ ನಿರಾಸೆ ಆಯಿತು, ಎಲ್ಲಿ ನಿರೀಕ್ಷೆ ಇತ್ತು ಸರ್, ಏನು ಸರ್ ಇದ್ರದ್ದು ವಿಚಾರ?
ನೋಡಿ, ನಾನು ತುಂಬಾ ದೊಡ್ಡ ನಿರೀಕ್ಷೆ ಇಟ್ಟುಕೊಂಡು ಲೋಕಸಭಾ ಟಿಕೆಟನ್ನು ಕೇಳಿದವನಲ್ಲ. ಲೋಕಸಭಾ ಟಿಕೆಟನ್ನು ಕೇಳಿರ್ತಕ್ಕಂಥದ್ದು ಒಂದು ಹಂತಕ್ಕೆ ನಿಜ. ಆದರೆ ನಿರೀಕ್ಷೆ ಮಾಡಿದಂಥ ರೀತಿಯಲ್ಲಿ ಅಲ್ಲದೇ ಇದ್ರೂ ಕೂಡ ನನಗೆ ಪಕ್ಷ ಒಂದು ಜವಾಬ್ದಾರಿಯನ್ನು ಕೊಡ್ತು. ಪಕ್ಷ ಒಂದು ಕ್ಯಾಂಡಿಡೇಟನ್ನು ಮಾಡಿ ನನಗೆ ಅವಕಾಶವನ್ನು ಕೊಟ್ಟಿದೆ. ಕೊಟ್ಟಂಥ ಸಂದರ್ಭದಲ್ಲಿ ನಾನು ಆ ದಿವಸದಿಂದ ಇಲ್ಲಿ ತನಕನೂ ಕೂಡ ನಾನು ಪಕ್ಷ ಸಂಘಟನೆ ಮತ್ತು ಪಕ್ಷದ NDAನ ಇರತಕ್ಕಂಥ JDS ಅವರ ಮುಖಂಡರುಗಳ ಜೊತೆ ಸಂಪರ್ಕ ಮತ್ತು ನಮ್ಮ ಎರಡೂ ಪಕ್ಷಗಳನ್ನ ಜೊತೆಗೂಡಿಸ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಕ್ಕಂಥದಕ್ಕೆ ನಾನು ಸಂಪೂರ್ಣ ಕೆಲಸ ಮಾಡಿದ್ದೀನಿ. ಅದೇ ರೀತಿ ಕೆಲಸಗಳು ಕೂಡ ಆಗಿದೆ. ಆದರೆ ನ್ಯೂನತೆ ಅನ್ನೋಕ್ಕಿಂತ ನಾನು ಚುನಾವಣೆ ಸಂದರ್ಭಗಳಲ್ಲಿ ವಿರೋಧಿಗಳು ನೀಡ್ತಕ್ಕಂಥ ಹೇಳಿಕೆಗಳು ಮತ್ತೆ ಈ ವಿರೋಧಿಗಳ ಬಣದಲ್ಲಿ ಮಾಡಿದಂಥ ಅಪಪ್ರಚಾರಗಳು ನನ್ನ ಬಗ್ಗೆ ತುಂಬಾ ಕೆಟ್ಟ ಅಪಪ್ರಚಾರಗಳನ್ನ ಮಾಡಿದರು. ನಾನು ಶ್ರೀನಿವಾಸ್ ಪ್ರಸಾದ್ ಅವ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ, ಎಲ್ಲೂ ಗೌರವ, ಎಲ್ಲ ಸಂದರ್ಭದಲ್ಲೂ ಗೌರವಯುತವಾಗಿ ಮಾತಾಡಿದ್ದೀನಿ. ಅಂಥದ್ರಲ್ಲಿ ಅವ್ರನ್ನ ಬಾಲರಾಜ್ ಅವರು ಹರೆ ಹುಚ್ಚ ಅಂದ್ಬಿಟ್ರು ಅನ್ನುವಂಥ ಮಾತನ್ನ ಅಪಪ್ರಚಾರ ಮಾಡಿದ್ರು. ನಾನು ಅಂತ ಮಾತುಗಳನ್ನು ಬಳಸಿಲ್ಲ, ನಾನು ಅಂತ ಪದನೂ ಬಳಸಿಲ್ಲ ಎಲ್ಲೂ. ಅವ್ರ ಬಗ್ಗೆ ಗೌರವಯುತವಾಗಿ ರಾಜಕಾರಣ ಮಾಡಿದಂಥವ್ರಿಗೆ ಹೇಳಿದ್ದೀನಿ. ಅದನ್ನ ದೊಡ್ಡ ಪ್ರಚಾರ ಮಾಡಿ ಅವ್ರ ವಿರುದ್ಧ ಒಂದು ನನ್ನ ಬಗ್ಗೆ ಬೇರೆ ತರದ ಭಾವನೆಗಳು ಬರಲಿ ಅನ್ನೋಂಥ ದೃಷ್ಟಿಯಿಂದ ಅದೊಂದು ಅಪಪ್ರಚಾರ ಮಾಡಿದ್ರು. ಸಂವಿಧಾನ ಬದಲಾಯಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ RSS ಮಾಡಕ್ ಸಾಧ್ಯ ಅನ್ನುವಂಥದ್ದನ್ನ ದಲಿತ ಸಮುದಾಯಗಳು ತಿಳಿಸುವಂತ ಪ್ರಯತ್ನ ಮಾಡಿದ್ರು. ಎಲ್ಲನೂ ವೈರಲ್ ಮಾಡಿಸಿದ್ರು. ಆಮೇಲೆ ಅದಾದ್ಮೇಲೆ ಬೇರೆ ಬೇರೆ ವಿಷಯಗಳನ್ನ ತಗೊಂಡು ಉಪ್ಪಾರ ಬಗ್ಗೆ ನಾವೆಲ್ಲೂ ಮಾತಾಡಿಲ್ಲ, ಗೌರವಯುತವಾಗಿ ನಾವು ಬದುಕಿದ್ದೀವಿ, ಅವ್ರ ಜೊತೆ ನಾವು ಒಡನಾಟ ಇಟ್ಕೊಂಡು ಬದುಕಿದ್ದೀವಿ. ಉಪ್ಪಾರಿಗೆ ಮೀಸಲಾತಿ ತೆಗಿಬೇಕು ಅಂತ ಬಾಲರಾಜು ಭಾಷಣ ಮಾಡಿದ ಅಂತಂದ್ರು, ಅದ್ರ ಬಗ್ಗೆನೂ ಕೂಡ ಕ್ಲಾರಿಫಿಕೇಶನ್ ಕೊಟ್ವಿ. ಅದಾದ್ಮೇಲೆ ಬಾಲರಾಜು ಡೀಲ್ ಆಗ್ಬಿಟ್ಟ ಅಂತ ಮಾತಾಡಿದ್ರು. ಇಂಥ ಎಲ್ಲ ಮೂರನೇ ದರ್ಜೆ ಅಪಪ್ರಚಾರಗಳು ಮಾಡ್ಕೊಂಡು ಇವತ್ತು ಚುನಾವಣೆಯಲ್ಲಿ ಗೆದ್ದಿರ್ಬೋದು ಅವರು.
ಈ ಅಪಪ್ರಚಾರಗಳಿಂದ ಗೆದ್ದಿದ್ದವರು ನಾಳೆ ಇದೇ ಪ್ರಚಾರದಲ್ಲಿ ಅವರು ಈ ಸಿಲುಕ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದು ಯಾಕೆಂದ್ರೆ ಮಾಡದನ್ನ ಉಣ್ಲೇಬೇಕು ಅವರು. ಯಾರ್ಯಾರು ಈ ತರದ ಅಪಪ್ರಚಾರಗಳನ್ನ ಮಾಡಿದ್ದಾರೆ, ಆ ಅಪಪ್ರಚಾರ ಮಾಡೋದು ಕೇವಲ ಅಧಿಕಾರಕ್ಕೋಸ್ಕರ ಅಪಪ್ರಚಾರ ಮಾಡ್ತಾರೆ, ಅವರು ಅದನ್ನೆಲ್ಲ ಅನುಭವಿಸ್ಲೇಬೇಕಾಗತ್ತೆ. ಇದಿಷ್ಟಕ್ಕೆ ಕಾಲ ಬಿಡೋದಿಲ್ಲ. ಇವತ್ತು ನನಗೆ ಸೋಲಾಗಿರ್ಬೋದು, ಆದ್ರೆ ಇದನ್ನ ಯಾವತ್ತೂ ಕೂಡ ಕಾಲ ಮತ್ತೊಂದೇ ಅವ್ರಿಗೆ ಪಾಠ ಕಲಿಸೋಂಥ ದಿವಸ ಬರುತ್ತೆ, ಅದಕ್ಕೆ ಅವ್ರು ಅನುಭವಿಸ್ಲಿ. ಅದಕ್ಕೆ ಮೇಲೆ ಇರ್ತಾರೆ, ಅವ್ರು ನೋಡ್ಕೋತಾರೆ ಅದನ್ನ. ಆದ್ರೆ ಯಾವಾಗ್ಲೂ ಈ ಅಪಪ್ರಚಾರದಿಂದ ಗೆಲ್ಲೋದಕ್ಕೆ ಅವರು ಹೆಚ್ಚಿನ ಒಂದು ತಂತ್ರವನ್ನ ಉಪಯೋಗಿಸಿದ್ರು. ಆಮೇಲೆ ಕ್ಷೇತ್ರಕ್ಕೆ ಅವ್ರಿಗೆ ನೋಡಿ ಒಬ್ರು ಮಂತ್ರಿ ಆಗಿದ್ದಾರೆ, ಸಚಿವರಿದ್ದಾರೆ. ಸಚಿವರು ಒಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವ್ರಿಗೆ ಹಣನ ಯಾವ ಇಲಾಖೆಯಿಂದ ದುಡ್ಡು ಸಂಪಾದನೆ ಮಾಡ್ತಾರೆ? ಇವತ್ತು ನೋಡಿ ಅವ್ರ ಹೆಸರುಗಳನ್ನೆಲ್ಲ ಬರೆದಿಟ್ಬಿಟ್ಟು ಒಬ್ರು ಆತ್ಮಹತ್ಯೆ ಮಾಡ್ಕೋತಾರೆ ಅವ್ರ ಇಲಾಖೆಗಳಲ್ಲಿ. ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋಂಥವ್ರಿಗೆ ಈ ದುಡ್ಡುಗಳೆಲ್ಲ ಎಲ್ಲೋಯ್ತು ಆಗಿದ್ರೆ, ಎಲ್ಲಿ ವರ್ಗಾವಣೆ ಆಯ್ತು, ಎಲ್ಲಿಂದ ಬಂತು ಆ ದುಡ್ಡು? ಅವ್ರಿಗೆ ಸೋಕಿಲ್ವಾ? ಇಂಥ ಎಲ್ಲ ಹಣವನ್ನ ತಂದು ಜನಕ್ಕೆ ಕೊಟ್ಟು, ಅದು ಸಂವಿಧಾನ ದತ್ತವಾಗಿರ್ತಕ್ಕಂಥ ಹಕ್ಕನ್ನ, ಸಂವಿಧಾನದ ಪರ ಇದ್ದು ದಲಿತರ ಕೆಲಸ ಮಾಡ್ಬೇಕಾದಂಥವ್ರು ಇವತ್ತು ಈ ರೀತಿಯ ಹಣವನ್ನ ಉಪಯೋಗಿಸ್ಕೊಂಡು ಜನರಿಗೆ ಕೊಟ್ಟು ಬೇರೆ ಬೇರೆಯವರಿಗೆ ಆಸೆ ಆಮಿಷಗಳನ್ನ ತೋರಿಸಿ, ಇವೆಲ್ಲ ರಾಜಕಾರಣದಲ್ಲಿ ಒಳ್ಳೇದಾಗಲಿ ಇವರಿಗೆಲ್ಲ. ಮುಂದಿನ ದಿವಸದಲ್ಲಿ ಅನುಭವಿಸ್ತಾರೆ. ಮತ್ತೆ ಇದಕ್ಕೆಲ್ಲ ಭಗವಂತ ನೋಡ್ಕೋತಾನೆ, ಏನಿಲ್ಲ.
ಓಕೆ ಸರ್, ಧನ್ಯವಾದಗಳು ಸರ್, ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you.
ನಮಸ್ಕಾರ.